ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆತ್ಮೀಯ ವೀಕ್ಷಕರೆಲ್ಲರಿಗೂ Astro Vidwan ವತಿಯಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಎನ್ ಭಾಸ್ಕರ್ ಕುಮಾರ್. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ಇತರರಿಗೂ ಶೇರ್ ಮಾಡಿ. ಸದಾ ಪ್ರೀತಿ ಪ್ರೋತ್ಸಾಹ ನಿರೀಕ್ಷೆಯಲ್ಲಿರುವಂತಹ ನಿಮ್ಮ Astro Vidwan ಸಂಸ್ಥೆ. ಹಾಗೆ ವಾರ ಭವಿಷ್ಯ ಹೇಳುವಾಗ ಒಮ್ಮೆ ವ್ಯತ್ಯಾಸ ಆಗ್ಬೋದು, ಆದ ಕಾರಣ ಒಮ್ಮೆ ನಿಮ್ಮ ಜಾತಕ ಪರಿಶೀಲನೆ ಅಗತ್ಯ. ವಾರ ಭವಿಷ್ಯದ ಕಡೆ ಹೋಗೋಣ ಬನ್ನಿ. ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಮೇಷರಾಶಿಯಿಂದ ಮೀನರಾಶಿಯವರೆಗೆ ರಾಶಿ ವಾರ ಭವಿಷ್ಯ ನೋಡೋಣ. ಹಾಗೆ ಈ ವಾರದ ವಿಶೇಷವಾದ ವಿಚಾರದೊಂದಿಗೆ ಮಾತಾಡೋಣ. ಯಾಕೆಂದರೆ ಇದೇ ತಿಂಗಳು ಹದಿನೊಂದನೇ ತಾರೀಕು ಬುಧವಾರ ಬರ್ತಕ್ಕಂಥ ಜ್ಯೇಷ್ಠಾದೇವಿ ಪೂಜೆ. ಯಾಕಂದರೆ ಲಕ್ಷ್ಮಿಯ ಅನುಗ್ರಹ ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು. ಆದ ಕಾರಣ ಅನೇಕ ಕಷ್ಟದಲ್ಲಿ ಇರುವಂಥವರು ಅನೇಕ ಪೂಜೆ ಪುನಸ್ಕಾರ ಮಾಡಿ ಎಲ್ಲೋ ಒಂದು ಕಡೆ ನಮಗೆ ಫಲ ಬಂದಿಲ್ಲ ಅಂತ ಯಾರು ಚಿಂತೆ ಮಾಡ್ತಾ ಇದ್ದೀರೋ ಅವರೆಲ್ಲರೂ ಖಂಡಿತವಾಗಿ ಜ್ಯೇಷ್ಠಾದೇವಿಯ ಪೂಜೆಯನ್ನು ಮಾಡಿ. ಅಷ್ಟಮಿ ಎಂದು ಬರುತ್ತೆ. ಆದ್ದರಿಂದ ಅಷ್ಟಮಿ ಅಂದರೆ ಎಲ್ಲ ಅರಿಷ್ಟಗಳನ್ನು ಹೋಗಲಾಡಿಸುವಂತಹ ಒಂದು ಶಕ್ತಿ ಅಷ್ಟಮಿಗೆ ಇದೆ. ಯಾಕೆಂದರೆ ದುರ್ಗಾಷ್ಟಮಿ ವಿಶೇಷವಾಗಿ ನಾವು ಪೂಜೆ ಮಾಡ್ತೀವಿ ಈಗ ಮುಂದಿನ ಶರನ್ನವರಾತ್ರಿಯಲ್ಲಿ. ಯಾಕೆಂದರೆ ಇಲ್ಲಿ ದುಷ್ಟರ ಸಂಹಾರ, ಶಿಷ್ಟರ ರಕ್ಷಣೆ ಅನ್ನುವಂಥದ್ದು. ಆದ ಕಾರಣ ಅಷ್ಟಮಿ ಅನ್ನುವ ಒಂದು ಬರುವಂತಹ ತಿಥಿ ಎಲ್ಲ ಕಷ್ಟಗಳನ್ನು ದೂರ ಮಾಡುವಂತಹ ಒಂದು ವಿಶೇಷವಾದ ಒಂದು ಶಕ್ತಿಯುತವಾದ ತಿಥಿ ಅಂತ ನಾವು ಕರಿಬೋದು. ಆದ ಕಾರಣ ಅಂದು ಶ್ರದ್ಧಾಪೂರ್ವಕವಾಗಿ ಜ್ಯೇಷ್ಠಾದೇವಿಯ ಪೂಜೆಯನ್ನು ಮಾಡಿ. ಜ್ಯೇಷ್ಠಾದೇವಿ ಯಾರು? ಮಹಾಲಕ್ಷ್ಮಿಯ ಅಕ್ಕ, ಹಾಗೆ ಶನಿಯ ಹೆಂಡತಿ. ಆದ ಕಾರಣ ಶನಿಯ ಅಂಶಕ್ಕೆ ಸ್ಥಿರವಾದ ಒಂದು ಹಣಕಾಸಿನ ವ್ಯವಸ್ಥೆ, ವ್ಯಾವಹಾರಿಕವಾಗಿ ಲಾಭ ಆಗುವಂಥದ್ದು. ಹಾಗೆ ಹಣದ ವಿಚಾರ ಅನೇಕ ಸಮಸ್ಯೆಗಳು ಯಾರು ಅನುಭವಿಸ್ತಾ ಇದ್ದೀರಾ ಅಥವಾ ನಾವೇನೇ ಶ್ರಮ ಹಾಕಿದ್ರೂ ಬರ್ತಾ ಇಲ್ಲ ಅಂತ ಯಾರು ಅಂದ್ಕೊಂಡಿದ್ದೀರೋ ಅವರೆಲ್ಲರಿಗೂ ಒಂದು ಶುಭದ ದಿನ. ಆದ ಕಾರಣದಿಂದ ತಾವೆಲ್ಲರೂ ಜ್ಯೇಷ್ಠಾದೇವಿಯ ಪೂಜೆಯನ್ನು ಮನ ಸಂಕಲ್ಪಪೂರ್ವಕವಾಗಿ ಮಾಡುವಂಥದ್ದು. ಹಾಗೆ ಆ ದಿನ ಮನೆಗೆ ಗೂಬೆಯ ಡಾಲರ್ ಅಂತ ಹೇಳ್ತೀವಿ ಅಥವಾ ವಿಗ್ರಹ ಅಂತ ಹೇಳ್ತೀವಿ, ಪುಟಾಣಿಯಾಗಿ ಚಿಕ್ಕದಾಗಿ ಇರ್ತಕ್ಕಂಥದ್ದು ತಂದು ಪೂಜೆ ಮಾಡುವಂಥದ್ದು. ಅದನ್ನು ಒಣಗಿರುವಂತಹ ಅವರೇಕಾಳಿನಲ್ಲಿ ಇಟ್ಟು ಒಂದು ಬಟ್ಟಲು ಇಟ್ಟು ಪೂಜೆ ಮಾಡಿ ಸಂಕಲ್ಪಪೂರಿತವಾಗಿ ಒಂದು ಹಣದ ವಿಚಾರವಾಗಿ ಏನು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರೋ ಅದನ್ನು ನೆನೆಸ್ಕೊಂಡು ಪೂಜೆ ಮಾಡುವಂಥದ್ದು. ಸಂಕಲ್ಪ ಮಾಡ್ಕೊಳ್ಳಿ. ಯಾಕಂದರೆ ಪ್ರತಿಯೊಂದು ಸಂಕಲ್ಪ ಬೇಕು. ಅದರಲ್ಲಿ ಹೇಗೆ ಮಾಡೋದು ಅಂದಾಗ ನಿಮ್ಮ ಹೆಸರು, ಹಾಗೆ ಡೇಟ್ ಆಫ್ ಬರ್ತು, ಹಾಗೆ ನಿಮ್ಮ ನಕ್ಷತ್ರ ಎಲ್ಲವನ್ನು ಹೇಳ್ಕೊಳ್ಳಿ. ಇದರಿಂದಲೂ ಸಂಕಲ್ಪ ಏನಾಗುತ್ತೆ, ಪರಿಪೂರ್ಣವಾಗಿ ಆಗುವಂಥದ್ದು. ಯಾಕಂದರೆ ನಮಗೆ ಯಾವುದೇ ಒಂದು ಜಾತಕ ಮಾಡಬೇಕಾದ್ರೂ ನಮಗೆ ಬೇಕಾಗಿರುವಂಥದ್ದು ಜನ್ಮ ದಿನಾಂಕ, ಹಾಗೆ ತಿಂಗಳು, ಹಾಗೆ ವರ್ಷ. ಆದ ಕಾರಣ ಸಂಕಲ್ಪದಲ್ಲೂ ಇದೊಂದು ಸೇರಿಸ್ಕೊಳ್ಳಿ, ವಿಶೇಷವಾಗಿ ಫಲ ಸಿಗುತ್ತೆ. ಯಾಕಂದರೆ ನಮಗೆ ಪ್ರತಿಯೊಂದು ಜಾತಕದ ವಿವರಣೆ, ನಕ್ಷತ್ರ ಎಲ್ಲ ಬೇಕು. ದಶಾಭುಕ್ತಿ ಅಂದಾಗ ನಮಗೆ ಪ್ರತಿಯೊಂದು ಜನ್ಮ ದಿನಾಂಕದಿಂದಲೇ ನಮಗೆ ನಿರ್ಧಾರ ಆಗುವಂಥದ್ದು. ಆದ ಕಾರಣ ನೀವು ಜನ್ಮ ದಿನಾಂಕ ಜೊತೆಗೆ ಜನ್ಮ ಸಮಯವನ್ನು ಹೇಳ್ಕೊಂಡು ನೀವು ಪ್ರಾರ್ಥನೆ ಸಂಕಲ್ಪ ಮಾಡಿ ಜ್ಯೇಷ್ಠ ದೇವಿಯನ್ನು ಕುರಿತು, ಆಗ ನಿಮಗೇನಾಗುತ್ತೆ, ಸಂಪೂರ್ಣವಾಗಿ ಸಂಕಲ್ಪ ಆಗುತ್ತೆ. ಹಾಗೆ ನೀವು ಏನು ಅನ್ಕೋತಿರೋ ಅದು ಆಗುತ್ತೆ. ನೀವೇನು ಮಾಡಬೇಕು, ಅಕ್ಷತೆಯನ್ನು ಮಾಡಿಕೊಂಡು ನೀವು ಎಡಗೈಯಲ್ಲಿ ಇಟ್ಕೊಂಡು, ಆಮೇಲೆ ಅಕ್ಷತೆ ಇಟ್ಕೊಂಡು ಅದರ ಮೇಲೆ ಬಲಗೈನ ಇಟ್ಟು ಬಲ ತೊಡೆಯ ಮೇಲೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿ ನಂತರ ಮಹಾಲಕ್ಷ್ಮಿ ಫೋಟೋಗೆ ನೀವು ಹಾಕುವಂಥದ್ದು. ಹಾಗೆ ಗೂಬೆಯ ವಿಗ್ರಹನ ಇಟ್ಟಾಗ ಜ್ಯೇಷ್ಠಾದೇವಿ ಅನುಗ್ರಹ ಆಗುತ್ತೆ, ಎಲ್ಲ ಕಷ್ಟಗಳು ನಿಮಗೆ ದೂರ ಆಗುವಂಥದ್ದು. ಇದಕ್ಕೇನು ಮಂತ್ರ? ಓಂ ಮಹಾಜ್ಯೇಷ್ಠಾದೇವಿಯೇ ನಮಃ, ಇಷ್ಟೇ ಸಾಕು, ಮತ್ತೇನು ಬೇಕಾಗಿಲ್ಲ. ಓಂ ಮಹಾಜ್ಯೇಷ್ಠಾದೇವಿಯೇ ನಮಃ ಅಂತ ನೂರೆಂಟು ಸಾವಿರದ ಎಂಟು ನಿಮಗೆ ಯಥಾಶಕ್ತಿ ಏನಿದೆಯೋ ಅದನ್ನು ನೀವು ಪ್ರಾರ್ಥನೆ ಮಾಡಿ ನೀವು ಪುಷ್ಪಾರ್ಚನೆಯನ್ನು ಮಾಡುವಂಥದ್ದು. ಓಂ ಮಹಾಜ್ಯೇಷ್ಠಾದೇವಿಯೇ ನಮಃ, ಓಂ ಮಹಾಜ್ಯೇಷ್ಠಾದೇವಿಯೇ ನಮಃ ಅಂತ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿ ಮಾಡಿ ಖಂಡಿತ ನಿಮಗೆ ಧನಾಭಿವೃದ್ಧಿ, ಎಲ್ಲ ರೀತಿಯ ಸಂಕಷ್ಟ ತಲೆ ಕೆಡಿಸ್ಕೊಂಡ್ಬಿಟ್ಟಿರ್ತೀರ. ಒಬ್ಬರು ಏನು ಮಾಡಿದ್ರು ಆಗ್ತಾಯಿಲ್ಲ, ಏನು ಪೂಜೆ ಮಾಡಿದ್ರು ನಮಗೆ ಲಭ್ಯನೇ ಆಗ್ತಾಯಿಲ್ಲ ಅಂತ, ಅಂಥವ್ರಿಗೆ ಇದು ಜ್ಯೇಷ್ಠಾದೇವಿ ಅನುಗ್ರಹ ಬೇಕೇ ಬೇಕು. ಮತ್ತೊಂದು ಗೂಬೆಯ ವಿಗ್ರಹ ಅಂದು ತಂದರೆ ಮಾತ್ರ ಫಲ. ಯಾಕಂದರೆ ಜ್ಯೇಷ್ಠಾದೇವಿಯ ಪೂಜೆ ಯಾವತ್ತಿದೆಯೋ ಅವತ್ತಂದರೆ ಮಹಾಶ್ರೇಷ್ಠವಾದ ದಿನ. ಯಾಕೆಂದರೆ ಮಹಾಲಕ್ಷ್ಮಿಯ ವಾಹನ, ಪ್ರತಿಯೊಂದು ದೇವತೆಗಳು ಒಂದು ವಾಹನ ಇಟ್ಕೊಂಡಿದ್ದಾರೆ. ಆದ್ದರಿಂದ ಗೂಬೆ ಅನ್ನೋದು ಕೆಟ್ಟದಲ್ಲ. ಅದಕ್ಕೆ ತಾವೆಲ್ಲರೂ ಏನು ಮಾಡಬೇಕು, ಮಹಾಲಕ್ಷ್ಮಿ ವಾಹನ ಮನೇಲಿ ಇಟ್ಕೊಳ್ಳೇಬೇಕು. ನಾವಿಂಗೆ ಪ್ರತಿಯೊಬ್ಬರು ವಾಹನ ಇಟ್ಕೊಂಡಿದ್ದೇವೋ ಹಂಗೆ ದೇವತೆಗಳಿಗೂ ಸಹ ವಾಹನ ಇದೆ. ಆದ್ದರಿಂದ ಪ್ರಾರ್ಥನೆ ಮಾಡಿ ಒಂದು ಬಟ್ಲಲ್ಲಿ ನೀವೇನು ಮಾಡಬೇಕು, ಬೆಳ್ಳಿ ಇರ್ಬೋದು ಅಥವಾ ತಾಮ್ರ ಅಥವಾ ಹಿತ್ತಾಳೆ ಬಟ್ಲಲ್ಲಿ, ಸ್ಟೀಲ್ ಬಟ್ಲು ಬೇಡ, ಅದರಲ್ಲಿ ಕಟ್ ನೀವೇನು ಮಾಡಬೇಕು, ಒಣಗಿರುವಂಥ ಅವರೆಕಾಳು, ಒಣಗಿರುವಂಥ ಅವರೆಕಾಳಿನ ಒಳಗೆ ನೀವು ಗೂಬೆಯ ವಿಗ್ರಹವನ್ನಿಟ್ಟು ಸಂಕಲ್ಪಪೂರಿತವಾಗಿ ಪೂಜೆ ಮಾಡಿ ಖಂಡಿತ ಇಷ್ಟಾರ್ಥ ನೆರವೇರುತ್ತೆ. ಹಾಗೆ ಅಕ್ಕಪಕ್ಕ ಏನು ಮಾಡಬೇಕು, ವಿಗ್ರಹ ಅಕ್ಕಪಕ್ಕ ಕಮಲದ ಹೂವನ್ನು ಇಡಿ. ಕಮಲದ ಹೂವನ್ನು ಇಟ್ಟು ಜ್ಯೇಷ್ಠಾದೇವಿ ಅಂತ ಪ್ರಾರ್ಥನೆ ಮಾಡಿ ನಿಮ್ಮ ಕಷ್ಟಗಳಿಂದಿದೆಯೋ ಖಂಡಿತ ಅಮ್ಮನವ್ರ ಅಂತ ಹೇಳ್ಕೊಳ್ಳಿ, ಖಂಡಿತ ನೆರವೇರುತ್ತೆ. ಅನುಕೂಲವಿದ್ದರೂ ಕತ್ತಿನಲ್ಲೂ ಸಹ ಅಂದೇ ಧಾರಣೆ ಮಾಡ್ಬೋದು. ಇದರಿಂದ ನಿಮಗೆ ಸಕಲ ಅಷ್ಟೈಶ್ವರ್ಯ ಲಭ್ಯ ಆಗುತ್ತೆ. ಅಷ್ಟಮಿ ಎಂದು ಖಂಡಿತ ಮಾಡಿ. ತಮ್ಮೆಲ್ಲರಿಗೂ ಒಂದು ಏನು ತಲೆ ಕೆಡಿಸ್ಕೊಂಡಿದ್ದಾರೋ ಹಣದ ವಿಚಾರವಾಗಿ ಉಂಟಾಗಲಿದೆ. ಹಾಗೆ ಪ್ರತಿಯೊಂದು ದೇವತೆ ಆರಾಧನೆ, ಪೂಜೆ, ಸಂಕಲ್ಪ ನಾವೇನೇ ಮಾಡುವಾಗಲೂ ನೈವೇದ್ಯ ಆಗಲೇಬೇಕು. ಆದ ಕಾರಣ ಜ್ಯೇಷ್ಠಾದೇವಿಗೆ ಇಷ್ಟವಾಗಿರುವಂಥದ್ದು ಪುಳಿ ಒಗ್ಗರೆ. ಯಾಕಂದರೆ ಅಲ್ಲಿ ತಿಲ ಎಳ್ಳನ್ನು ಬಳಸ್ತೀವಿ. ಅಂದಾಗ ಏನಾಯಿತು, ಇಲ್ಲಿ ಕರ್ಮವನ್ನು ಕಳೆಯುವಂಥದ್ದು, ಶನಿ ಕರ್ಮವನ್ನು ಕಳೀತಾರೆ. ಆದ ಕಾರಣ ತಾವೆಲ್ಲರೂ ಪುಳಿಯೋಗರೆ ನೈವೇದ್ಯವನ್ನು ಮಾಡಬೇಕು. ಒಂದು ಕಾಲು ಕೆ ಜಿ ಮುತ್ತಕದ ಎಲೆಯ ಮೇಲೆ ಇಟ್ಟು ನೈವೇದ್ಯವನ್ನು ಮಾಡಿ ತಮ್ಮೆಲ್ಲರಿಗೂ ಸಕಲ ರೀತಿಯಲ್ಲೂ ಅಷ್ಟೈಶ್ವರ್ಯ ಅಷ್ಟಮಿಯಂದು ಜ್ಯೇಷ್ಠಾದೇವಿ ಪೂಜೆಯಿಂದ ಸಂಪೂರ್ಣವಾಗಿ ದೊರೆಯುತ್ತೆ. ನಂತರ ಕುಟುಂಬ ಸಮೇತವಾಗಿ ಸ್ವೀಕಾರ ಮಾಡುವಂಥದ್ದು. ಆದ್ದರಿಂದ ಈ ರೀತಿ ಮಾಡಿದ್ದೇ ಆದಲ್ಲಿ ಖಂಡಿತ ನಿಮಗೆ ಫಲಗಳು. ಯಾರು ತಲೆ ಕೆಡಿಸ್ಕೊಂಡಿದ್ದಾರೋ ಹಣದ ವಿಚಾರವಾಗಿ ಜ್ಯೇಷ್ಠಾದೇವಿಯನ್ನು ಅನುಗ್ರಹ ಪೂರ್ವಕವಾಗಿ ಪೂಜೆ ಮಾಡಿ ಖಂಡಿತ ತಮ್ಮೆಲ್ಲರಿಗೂ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಈಗ ವಾರ ಭವಿಷ್ಯದ ಕಡೆ ಹೋಗೋಣ ಬನ್ನಿ. ಮೇಷರಾಶಿ ಕಡೆ ಹೋಗೋಣ ಬನ್ನಿ. ಮೇಷರಾಶಿಯವರು ಈ ವಾರ ಹೇಗಿದೆ ಅಂತ ನೋಡುವಾಗ ಗಜಕೇಸರಿ ಯೋಗ, ಚಂದ್ರಮಂಗಳ ಯೋಗ, ಬುಧಾದಿತ್ಯ ಯೋಗ ಎಲ್ಲವೂ ಒಟ್ಟಾರೆಯಾಗಿ ಹೆಚ್ಚುವರಿ ಯೋಗದಿಂದ ನೋಡುವಂಥ ವಾರ. ಆದ್ದರಿಂದ ಶುಭ ಕಾರ್ಯಗಳು ನಡೆಯುವಂಥದ್ದು, ವಿವಾಹ ವಿಚಾರವಾಗಿ ಶುಭ ಆಗುವಂಥದ್ದು, ಆಕಸ್ಮಿಕವಾಗಿ ಧನಪ್ರಾಪ್ತಿಯ ಯೋಗವೂ ಇದೆ. ಯಾಕಂದರೆ ಚಂದ್ರ ಶುಕ್ರನೊಂದಿಗೂ ಸಹ ಈ ವಾರ ಜೊತೆ ಸೇರ್ತಾನೆ. ಅಂದಾಗ ಏನಾಯಿತು, ಆಕಸ್ಮಿಕ ಧನಪ್ರಾಪ್ತಿಯೂ ಆಗಲಿದೆ. ಅಲ್ಪ ಶ್ರಮದಿಂದ ಹಣವನ್ನು ಸಹ ಪಡೆಯುವಂಥದ್ದು ಇದೆ. ತಮ್ಮ ಮನಸ್ಸಲ್ಲಿ ಏನೇನು ಕೋರಿಕೆಗಳಿದೆಯೋ ಅದೆಲ್ಲವೂ ಈಡೇರುವಂತಹ ವಾರ. ಹಾಗೆ ಎಕ್ಸ್ಪೋರ್ಟ್ ಇಂಪೋರ್ಟ್ನಿಂದಲೂ ಲಾಭ ಪಡೆಯುವಂತಹ ಎಲ್ಲ ಅವಕಾಶಗಳು ಇದೆ. ಸರ್ಕಾರಿ ಮೂಲದಿಂದಲೂ ಸಹ ಲಾಭ ಇರೋದರಿಂದ ಈ ವಾರ ನಿಮಗೆ ಲಾಭದ ವಾರ ಅಂತ ನಾವು ನಿಮ್ಗೆ ಹೇಳ್ಬೋದು. ಆದ್ದರಿಂದ ಮುಟ್ಟಿದಿಲ್ಲ ಚಿನ್ನ ಅನ್ನುವ ರೀತಿಯಲ್ಲಿ ಸಮಯ ಏನಿದೆ ಚೆನ್ನಾಗಿದೆ, ಬಳಸ್ಕೋಬೇಕು. ಯಾವುದೇ ವೃತ್ತಿ ಕೆಲಸ ಕಾರ್ಯಗಳಿಗೂ ಹಿಂದೇಟು ಹಾಕದೆ ತಾವು ಮುಂದೆ ಹೋದರೆ ಖಂಡಿತ ಫಲಗಳು ಇದೆ. ಚಿಂತೆಯಿಂದ ಹಿಂದುಳಿತೀರಾ, ವೇಗವಾಗಿ ಅನುಮಾನವಿಲ್ಲದೆ ಮುಂದುವರೆದರೆ ಒಳ್ಳೆಯ ಲಾಭದಾಯಕವಾಗುವಂತಹ ವಾರ. ಜೊತೆಗೆ ಏನು ಮಾಡಬೇಕು, ನೀವು ಕೃಷ್ಣನ ದರ್ಶನವನ್ನು ಮಾಡಿದರೆ ತುಂಬ ಫಲ. ಶ್ರೀಕೃಷ್ಣನ ದರ್ಶನವನ್ನು ಮಾಡುವಂತಹದ್ದು ಹೆಚ್ಚಿನ ಫಲವನ್ನು ಪಡ್ಕೋತೀರಾ. ಹಾಗೆಯೇ ನೀವು ಬಳಸುವಂತಹ ಶುಭ ಸಂಖ್ಯೆ ಈ ವಾರ ಯಾವುದು ಅಂದರೆ ಎರಡು. ಹಾಗೆ ಶುಕ್ರನ ಒಂದು ಮಹಾಲಕ್ಷ್ಮಿ ವಿಚಾರವಾಗಿ ನಾನು ಪ್ರಾರಂಭಿಕವಾಗಿ ಹೇಳಿದ್ದೇನೆ. ಯಾರಿಗಾದರೂ ಹಣದ ವಿಚಾರವಾಗಿ ಏನಾದರೂ ಸಮಸ್ಯೆಗಳಿದ್ದರೆ ಬಗೆ ಹರಿತಾನೇ ಇಲ್ಲ ಅಂದು ಅನ್ನು ಅಂದ್ಕೊಂಡಿರೋರು ಅಥವಾ ಆ ಥರ ಅನುಭವಿಸ್ತಾ ಇರೋರು ಪ್ರಾರಂಭಿಕದಲ್ಲೇ ನಾನು ವಿಡಿಯೋ ಮಾಡಿದ್ದೇನೆ, ಅದನ್ನು ತಾವು ನೋಡಿ ಅನುಸರಿಸಿದ್ರೆ ಮತ್ತಷ್ಟು ಈ ವಾರ ಲಾಭ ಪಡೆಯುವಂತಹ ವಾರವಾಗಿದೆ. ವೃಷಭ ರಾಶಿ ಕಡೆ ಕೂಡ ಬನ್ನಿ. ವೃಷಭ ರಾಶಿಯವರಿಗೆ ಈ ವಾರ ತುಂಬ ಮನಸ್ಸಿನ ಪರಿವರ್ತನೆ ಆಗುವಂತಹ ವಾರ. ಗೊಂದಲಮಯ ಇರ್ತಕ್ಕಂಥ ವಾತಾವರಣದಿಂದ ದೂರ ಆಗುವಂತಹ ಸಮಯ. ಹಲವಾರು ನಿಮ್ಮಲ್ಲಿ ಇರ್ತಕ್ಕಂಥ ಅನುಮಾನಗಳು ದೂರ ಆಗುವಂಥದ್ದು, ಕೇಳಬೇಡುವ ಅಥವಾ ಹೇಳಬೇಡುವ ಅನ್ನೋ ವಿಚಾರಗಳು ನಿಮಗೆ ಪರಿವರ್ತನೆ, ನಿಮಗೆ ಸರಿಯಾದ ಉತ್ತರ ಪಡೆಯುವಂತಹ ವಾರ. ಯಾರ್ಯಾರಿಗೂ ಅನುಮಾನಗಳಿದೆಯೋ ನೇರವಾಗಿ ಪರಿಹರಿಸಿಕೊಳ್ಳಿ. ಇಲ್ಲಾಂದರೆ ಏನಾಗುತ್ತೆ, ಜೀವನ ಪರ್ಯಂತ ಕೊರಗುವಂತಹದ್ದು ಅಥವಾ ಏನೋ ವಿಚಾರ ಹೇಳಬೇಕು ಅನ್ನಂಗಿದ್ರೆ ಹೇಳುವಂತಹ ಸಮಯ. ಯಾಕಂದರೆ ಉತ್ತರ ನಿಖರವಾಗಿ ದೊರೆಯುತ್ತೆ ಮತ್ತು ತಾವು ಆರೋಗ್ಯವಾಗಿ ನೆಮ್ಮದಿಯಿಂದ ಇರಬಹುದು. ಚಿಂತೆ ಚಿತೆ ಎರಡೂ ಒಂದೇ. ಯಾಕಂದರೆ ಚಿಂತೆ ಏನು ಮಾಡುತ್ತೆ, ಒಳಗಡೆ ಮನುಷ್ಯನನ್ನು ಸುಡ್ತಾ ಇರುತ್ತೆ, ಯಾವಾಗಲೂ ಏನಾಗುತ್ತೆ ಸುಡ್ತಾ ಇರುತ್ತೆ. ಬೇರೆಯವ್ರು ನಾವು ಚೆನ್ನಾಗಿ ಕಾಣ್ತಾ ಇರ್ತೀವಿ, ಆದರೆ ಒಳಗಡೆ ನಮಗೆ ಚಿಂತೆಯಲ್ಲಿ ಚಿತೆಯಾಗಿರ್ತೇವೆ. ಆದ್ದರಿಂದ ಪರಿಹಾರಕ್ಕೆ ಒಂದು ಶುಭ ಯೋಗ. ಯಾಕಂದರೆ ಎಲ್ಲ ಗ್ರಹಗಳು ಚೆನ್ನಾಗಿದೆ, ಆದ್ದರಿಂದ ನಿಮಗೆ ಒಂದು ಪರಿವರ್ತನೆ ಯೋಗ. ವ್ಯಾವಹಾರಿಕವಾಗಿ ಏನೋ ಮಾಡಬೇಕು ಅಂದರೂ ಮಾಡಿ, ಯಾವುದೇ ಅನುಮಾನವಿದ್ದರೂ ದೂರ ತಳ್ಳಿ ಎರಡು ಮನಸ್ಸಿನ ಜೀವನ ಮಾಡದೆ ಏಕಾಗ್ರತೆಯಿಂದ ಮಾಡಿಕೊಂಡ್ರೆ ಈ ವಾರ ತಮ್ಮೆಲ್ಲರಿಗೂ ಶುಭ ಫಲಗಳು ದೊರೆಯುವಂತಹ ವಾರವಾಗಿದೆ. ಹಾಗೆ ದಕ್ಷಿಣಮೂರ್ತಿ ಆರಾಧನೆಯನ್ನು ಮಾಡಿ, ದಕ್ಷಿಣಮೂರ್ತಿಯ ಆರಾಧನೆಯನ್ನು ಮಾಡಿ. ಗುರುವಾರ ಕಡಲೆಕಾಳು ಆಹಾರವನ್ನು ನೀವು ದಕ್ಷಿಣಮೂರ್ತಿಗೆ ಹಾಕುವಂಥದ್ದು. ಹಾಗೆ ತಮ್ಮ ಬೈಕೆಗಳೇನಾದರೂ ಮತ್ತಷ್ಟು ಈಡೇರಬೇಕು ಅಂದರೆ ಬೂದ ಕುಂಬಳಕಾಯಿ, ವಿಳೆದೆಲೆ ಅಡಿಕೆ ಐವತ್ತೊಂದು ಅಥವಾ ಹನ್ನೊಂದು ಯಥಾಶಕ್ತಿ ದಕ್ಷಿಣೆನ ಇಟ್ಟು ದಕ್ಷಿಣಮೂರ್ತಿಗೆ ನೀಡಿ, ಖಂಡಿತ ತಮ್ಮೆಲ್ಲರಿಗೂ ಶುಭ ಉಂಟಾಗುವಂತಹ ವಾರವಾಗಿದೆ. ಹಾಗೆಯೇ ಹಣದ ವಿಚಾರವಾಗಿ ನಾನು ಪ್ರಾರಂಭಿಕದಲ್ಲಿ ನಾನು ಹೇಳಿದ್ದೇನೆ ವಿಚಾರವನ್ನು, ತಮಗೆ ಏನಾದರೂ ಆ ವಿಚಾರ ಹಣದ ವಿಚಾರವಾಗಿ ಏನಾದರೂ ಮುಂದುವರಿಬೇಕು ಅಥವಾ ಆ ಪೂಜೆ ಮುಖಾಂತರ ನಾನು ಸಿದ್ಧಿ ಮಾಡ್ಕೋಬೇಕು ಅಂದರೆ ಖಂಡಿತ ನೋಡಿ, ತಮ್ಮೆಲ್ಲರಿಗೂ ಮತ್ತಷ್ಟು ಶುಭವಾರ ಈ ವಾರ ಉಂಟಾಗಲಿದೆ. ಈಗ ಮಿಥುನ ರಾಶಿ ಕಡೆ ಹೋಗೋಣ ಬನ್ನಿ. ಮಿಥುನ ರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ನೋಡುವಾಗ ಬುಧ ಆದಿತ್ಯ ಯೋಗವು ಒಳ್ಳೆಯ ಶುಭ ಫಲಗಳನ್ನು ಕೊಡುವಂತಹ ವಾರವಾಗಿದೆ. ಆದ್ದರಿಂದ ಭಾಗ್ಯೋದಯ ಆಗುವಂತಹ ಸಂದರ್ಭವೂ ಸಹ ಇದೆ. ಉನ್ನತ ಸ್ಥಾನಮಾನಗಳನ್ನು ತಾವು ದೊರಕಿಸಿಕೊಳ್ಳುವಂತಹ ವಾರ, ಅಲ್ಪ ಪ್ರಯತ್ನದಲ್ಲಿ ಆಗುವಂಥದ್ದು ಅಥವಾ ನಿಮ್ಮನ್ನು ಗುರುತಿಸುವಂತಹ ವಾರವಾಗಿದೆ. ಆದ್ದರಿಂದ ತಾವು ಈ ಸಮಯದಲ್ಲಿ ತಮ್ಮ ಪರಿಚಯಗಳನ್ನು ಮಾಡಿಕೊಳ್ಳುವಂಥ ಕೊಳ್ಳುವಂಥದ್ದು ಅಥವಾ ತಮ್ಮ ಸೇವೆಗಳನ್ನು ಹಿಂದೆ ಮಾಡಿರುವ ಬಗ್ಗೆ ಉಲ್ಲೇಖವನ್ನು ಮಾಡುವಂಥದ್ದು ಅಥವಾ ತಿಳಿ ಹೇಳುವಂಥದ್ದು, ಈ ಪ್ರಯತ್ನ ಮಾಡಿದ್ರೆ ತಮಗೆ ಒಳ್ಳೆಯ ಸ್ಥಾನಮಾನ ರಾಜಕೀಯದಲ್ಲೂ ಸಹ ದೊರೆಯುವಂಥದ್ದು ಇದೆ. ಆದ್ದರಿಂದ ನಿಮಗೆ ಸಡನ್ ಲಾಟ್ರಿ ಅಂತ ಏನು ಹೇಳ್ತೀವೋ ಅದು ದೊರೆಯುವಂಥದ್ದು ಹೆಚ್ಚಾಗಿ ಇರೋದರಿಂದ ತಾವು ಈ ಸಮಯದಲ್ಲಿ ತಾವು ಅಲ್ಪ ಪ್ರಯತ್ನದಿಂದ ಉನ್ನತ ಸ್ಥಾನಕ್ಕೆ ಹೋಗುವಂಥದ್ದು ಎಲ್ಲವೂ ಕಂಡುಬರೋದರಿಂದ ಈ ವಾರ ತಮಗೆ ಶುಭದ ವಾರ ಅಂತ ನಾವು ಹೇಳ್ಬೋದು. ಹಾಗೆಯೇ ನೀವು ಶುಭ ಸಂಖ್ಯೆಯನ್ನು ತೆಗೆದುಕೊಂಡಾಗ ಈ ವಾರ ಏಳನೇ ನಂಬರನ್ನು ತಾವು ಉಪಯೋಗಿಸ್ಬೋದು. ಅದೇ ರೀತಿಯಲ್ಲಿ ತಾವು ನವಧಾನ್ಯವನ್ನು ನವಗ್ರಹಕ್ಕೆ ನವಧಾನ್ಯವನ್ನು ದಾನವಾಗಿ ನೀವು ಕೊಟ್ಟಿದ್ದೇ ಆದಲ್ಲಿ ಬುಧವಾರ ತಮ್ಮಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ಒಂದು ವ್ಯತ್ಯಾಸಗಳಿರ್ಬೋದು ಅಥವಾ ಕೈ ಬಂತು ಬಾಯಿಗೆ ಬಂದಿಲ್ಲ ಅನ್ನೋದು ಏನಾದ್ರು ಇದ್ದರೆ ಎಲ್ಲವೂ ತಮಗೆ ನಿವಾರಣೆ ಆಗುವಂಥದ್ದು. ನವಧಾನ್ಯವನ್ನು ವೀಳ್ಯದೆಲೆ ಅಡಿಕೆ ಜೋಡಿ ತೆಂಗಿನಕಾಯಿ ದಕ್ಷಿಣೆ ಸಮೇತವಾಗಿ ನೀವು ಕೊಟ್ಟಿದ್ದೇ ಆದಲ್ಲಿ ಒಳ್ಳೆಯ ಫಲಗಳನ್ನು ಸಹ ತಾವು ಪಡೆಯುವಂತಹ ವಾರವಾಗಿದೆ ಅಂತ ನಾವು ನಿಮಗೆ ಹೇಳ್ಬೋದು. ಹಾಗೆ ಪ್ರಾರಂಭಕದಲ್ಲಿ ನಾನು ಹಣದ ವಿಚಾರವಾಗಿ ಒಂದು ವಿಶೇಷವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಖಂಡಿತ ನೋಡಿ, ತಮಗೆ ಖಂಡಿತ ಉಪಯೋಗ ಆಗ್ಬೋದು ಅಂತ ನನಗೆ ಅನಿಸುತ್ತೆ.
ಈಗ ಕಟಕ ರಾಶಿ ಕಡೆ ಹೋಗೋಣ ಬನ್ನಿ. ಕಟಕ ರಾಶಿಯವರಿಗೆ ಈ ವಾರ ನೋಡುವಾಗ ಗ್ರಹಗಳ ಒಂದು ಸಂಚಾರ ತಮಗೆ ಉತ್ತಮವಾಗಿ ಇರುವಂಥದ್ದು. ಬುಧ ಆದಿತ್ಯ ಯೋಗವು ಒಳ್ಳೆಯ ಫಲಗಳನ್ನು ಕೊಡುವಂಥದ್ದು. ಹಾಗೆ ಗಜಕೇಸರಿ ಯೋಗವು ಈ ವಾರ ಬರೋದರಿಂದ ತಮ್ಮ ಮನ ಕೋರಿಕೆಗಳು ಹೆಚ್ಚಿನ ರೀತಿಯಲ್ಲಿ ಆಗುವಂತಹ ಸಂದರ್ಭ. ಆದ್ದರಿಂದ ಇಷ್ಟಾರ್ಥ ಸಿದ್ಧಿಗಾಗಿ ನೀವು ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಬೇಕು. ಆದ ಕಾರಣ ತಾವೇನು ಮಾಡಬೇಕು, ವಡಮಾಲ ಸೇವೆಯನ್ನು ಆಂಜನೇಯ ಸ್ವಾಮಿಯವರಿಗೆ ವಡಮಾಲ ಸೇವೆಯನ್ನು ಮಾಡಿ ಖಂಡಿತ ಯೋಗಕಾರಕ ನಿಮಗೆ ಮತ್ತಷ್ಟು ಫಲಗಳು ನಿಧಾನಗತಿ ಮಂದಗತಿ ಇವತ್ತು ನಾಳೆ ಅನ್ನುವ ರೀತಿಯಲ್ಲಿ ಏನಾದ್ರು ಎಲ್ಲವೂ ದೂರವಾಗಿ ತಮಗೆ ಶುಭ ಉಂಟಾಗಲಿದೆ. ಶುಭ ಸಂಖ್ಯೆ ಬಂದು ಒಂದು ಆಂಜನೇಯ ಸ್ವಾಮಿ ಅಂದರೆ ಪಂಚಮುಖಿಯ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಶುಭ ಉಂಟಾಗಲಿದೆ. ಹಾಗೆ ಕತ್ತಿನಲ್ಲೂ ಸಹ ತಾವು ಪಂಚಮುಖಿಯ ಡಾಲರ್ನ ಕತ್ತಿನಲ್ಲಿ ಧಾರಣೆ ಮಾಡಿದರೂ ಶುಭ ಉಂಟು. ಅಥವಾ ಮನೆಯಲ್ಲಿ ನಿತ್ಯ ಪಂಚಮುಖಿ ಆಂಜನೇಯ ಪೂಜೆ ಮಾಡಿ ಮತ್ತಷ್ಟು ಶುಭದಾಯಕ ಈ ವಾರ ನಿಮಗೆ ಉಂಟಾಗುವಂತಹ ವಾರವಾಗಿದೆ. ಸಿಂಹರಾಶಿ ಕಡೆ ಹೋಗೋಣ ಬನ್ನಿ. ಸಿಂಹರಾಶಿಯವರಿಗೆ ಬುಧ ಆದಿತ್ಯ ಯೋಗವು ಒಳ್ಳೆಯ ಫಲಗಳನ್ನು ಕೊಡುವಂಥದ್ದು. ಮಿತ್ರರಿಂದ ಲಾಭ, ಮಿತ್ರರ ಸಂಗಡ ಕೂಡಿ ವ್ಯವಹಾರ ಮಾಡುವಂಥದ್ದು, ವೃತ್ತಿಯಲ್ಲೂ ಸಹ ಅನೇಕ ಲಾಭಗಳನ್ನು ಗಳಿಸುವಂಥದ್ದು. ಹಾಗೆ ಆಕಸ್ಮಿಕವಾಗಿ ತಮಗೆ ವೃತ್ತಿಯ ಫಲಗಳು ದೊರೆಯುವಂಥದ್ದಿದೆ. ಯಾವ ರೀತಿ ಅಂದಾಗ ನೀವು ಹಿಂದೆ ಅರ್ಜಿಗಳನ್ನು ಹಾಕಿದರೆ, ಅಪ್ಲಿಕೇಶನ್ಗಳು ಹಾಕಿದರೆ ದೊರೆಯುವಂಥದ್ದು, ಪ್ರಮೋಷನ್ ಇರ್ಬೋದು, ಅದು ಸಹ ಅನಿರೀಕ್ಷಿತವಾಗಿ ಇರುವಂಥದ್ದು ಬರುವಂಥದ್ದು. ಅನಿರೀಕ್ಷಿತ ಧನಾಗಮನವೂ ಸಹ ಇದೆ, ತಾವು ಬಯಸೇ ಇರಲ್ಲ, ತತ್ಕ್ಷಣದಲ್ಲಿ ಹಣ ಬರುವಂಥದ್ದು ತಮಗೆ ಕಂಡು ಬರುವಂತಹ ವಾರವಾಗಿದೆ. ಆದ್ದರಿಂದ ಈ ಅಷ್ಟಮಿಯಂದು ಜ್ಯೇಷ್ಠಾದೇವಿಯ ಪೂಜೆ ಇದೆ. ಹಾಗೆ ಅಷ್ಟಮಿಯಂದು ತಾವು ಕಾಲಭೈರವ ದೇವಸ್ಥಾನದಲ್ಲಿ ತಾವೇನು ಮಾಡಬೇಕು ಅಂದರೆ ಬೂದು ಕುಂಬಳಕಾಯಿ ದೀಪವನ್ನು ಹಚ್ಚಿ, ಎಂಥ ಕಷ್ಟಗಳಿದ್ದರೂ ಕೈ ಬಂತು ಬಾಯಿಗೆ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಇದ್ದರೆ ಖಂಡಿತ ನಿಮಗೆ ಒಂದು ಪಡೆಯುವಂತಹ ಶುಭ ಯೋಗವಾಗಿದೆ. ಹಾಗೆ ಅನುಕೂಲವಿದ್ದರೆ ಕಾಲಭೈರವ ಸ್ವಾಮಿಯವರಿಗೆ ತಾವು ಪಂಚಾಮೃತ ಅಭಿಷೇಕವನ್ನು ಮಾಡಿಸುವಂಥದ್ದು. ಯಾಕೆ ಕಾಲವನ್ನು ತಿರುಗಿಸುವ, ಕಾಲಕ್ಕೆ ಜಯವನ್ನು ಕೊಡುವವನೇ ಕಾಲಭೈರವೇಶ್ವರ. ಆದ್ದರಿಂದ ಕಾಲವನ್ನು ಇಟ್ಕೊಳ್ಳಿ, ಕಾಲ ನಿಮ್ಮನ್ನು ಗೆಲ್ಲಿಸುತ್ತೆ. ಆದ್ದರಿಂದ ಅಷ್ಟಮಿ ಜೊತೆಗೆ ಜ್ಯೇಷ್ಠಾದೇವಿ ಹಣದ ವಿಚಾರವಾಗಿ ಅಥವಾ ಪ್ರತಿಯೊಂದು ಬೇರೆ ಬೇರೆ ವಿಚಾರದಲ್ಲಿ ಜಯ ಗಳಿಸುವಂತಹ ಒಂದು ವಾರವಾಗಿದೆ. ಕಾಲಭೈರವ ಸ್ವಾಮಿಯ ಆರಾಧನೆಯನ್ನು ಮಾಡಿ ಒಳ್ಳೆಯದಾಗುತ್ತೆ. ಶುಭ ಸಂಖ್ಯೆ ಬಂದು ಒಂಬತ್ತು. ಹಾಗೆ ಕಾಲಭೈರವ ಸ್ವಾಮಿಯವರಿಗೆ ತಾವೇನು ಮಾಡಬೇಕು, ಬೂದು ಕುಂಬಳಕಾಯಿ ದೀಪವನ್ನು ಹಚ್ಚಿ ಸಂಕಲ್ಪ ಮಾಡಿ ಆರತಿ ಮಾಡಿ ಇಟ್ಟು ಬನ್ನಿ. ಎಲ್ಲವೂ ಈ ವಾರ ನಿಮಗೆ ಜಯ ಉಂಟಾಗಲಿದೆ. ಕನ್ಯಾ ರಾಶಿ ಕಡೆ ಹೋಗೋಣ ಬನ್ನಿ. ಕನ್ಯಾ ರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ನೋಡುವಾಗ ತಾವೆಲ್ಲರೂ ಬುಧವಾರ ಹನ್ನೊಂದನೇ ತಾರೀಕು ಜ್ಯೇಷ್ಠಾದೇವಿಯ ಪೂಜೆಯನ್ನು ಖಂಡಿತ ಮಾಡಲೇಬೇಕು. ಯಾಕೆಂದರೆ ಪ್ರಾರಂಭದಲ್ಲೇ ಹೇಗೆ ಮಾಡಬೇಕು ಅಂತ ಹೇಳಿದ್ದೇನೆ. ಅದನ್ನು ಪ್ರಾರಂಭದಲ್ಲಿ ನೋಡ್ಕೊಂಡು ನೀವು ಮಾಡಿದ್ದೇ ಆದಲ್ಲಿ ಖಂಡಿತ ಶುಭಫಲ ಉಂಟಾಗುತ್ತೆ. ಯಾಕಂದರೆ ರಾಶಿಯಲ್ಲೇ ಶುಕ್ರ ನೀಚ, ಶುಕ್ರ ಅಂದ್ರೇನು? ಧನಕಾರಕ. ಆದ್ದರಿಂದ ನೀಚಭಂಗ ರಾಜಯೋಗ ಕೊಡೋದ್ರಿಂದ ತಾವು ಶುಕ್ರನ ಬಲವನ್ನು ತೆಗೆದುಕೊಳ್ಳಲು ಮತ್ತೊಂದು ಉತ್ತಮವಾದ ಅವಕಾಶ. ಯಾಕೆಂದರೆ ವರಮಹಾಲಕ್ಷ್ಮಿ ವ್ರತ ಶ್ರದ್ಧಾಭಕ್ತಿಯಿಂದ ಮಾಡಿದೆ. ಅದೇ ರೀತಿಯಲ್ಲಿ ಜ್ಯೇಷ್ಠಾದೇವಿಯನ್ನು ಮಾಡಬೇಕು. ಯಾಕಂದರೆ ಜ್ಯೇಷ್ಠಾದೇವಿ ಶನಿಯ ಹೆಂಡತಿ, ಹಾಗೆ ಮಹಾಲಕ್ಷ್ಮಿಯ ಅಕ್ಕ, ಎಲ್ಲ ಕಷ್ಟಗಳನ್ನು ಹೋಗಲಾಡಿಸುವಂಥ ಅಷ್ಟಮಿಗೆ ಬರುವಂಥದ್ದು. ಆದ್ದರಿಂದ ಅಷ್ಟಮಿ ಇರೋದರಿಂದ ಬುಧವಾರ ಶ್ರದ್ಧಾಭಕ್ತಿಯಿಂದ ತಾವು ಮಾಡಿದ್ದೇ ಆದಲ್ಲಿ ಎಲ್ಲವೂ ನಿವಾರಣೆ ಆಗುವಂಥದ್ದು. ಬುಧವಾರ ಯಂತ್ರ ಮಂತ್ರ ತಂತ್ರ ಅನ್ನುವಾಗ ಸಿದ್ಧಿಯನ್ನು ಮಾಡಿಕೊಳ್ಳುವಂಥದ್ದು. ಬುಧವಾರ ಸಿದ್ಧಿಯ ವಾರವಾಗಿದೆ. ಆದ್ದರಿಂದ ಆ ಭಕ್ತಿಯಿಂದ ಮಾಡಿ ಖಂಡಿತ ತಮ್ಮೆಲ್ಲರಿಗೂ ಶುಭ ಉಂಟಾಗಲಿದೆ. ಹಾಗೆ ನೈವೇದ್ಯಕ್ಕೆ ಬಂದಾಗ ತಾವು ಪುಳಿಯೋಗರೆ ನೈವೇದ್ಯ ಒಂದು ಕಾಲು ಕೆ ಜಿ ತಾವು ಮುತ್ತುಕದ ಎಲೆಯ ಮೇಲೆ ಇಟ್ಟು ನೀವು ಮಾಡಬೇಕಾಗತ್ತೆ. ಪ್ರತಿಯೊಂದು ವಿಚಾರವನ್ನು ನಾನು ಪ್ರಾರಂಭಿಕದಲ್ಲಿ ಹೇಳಿದ್ದೇನೆ. ಖಂಡಿತ ಆ ಪ್ರಾರಂಭಿಕ ವಿಡಿಯೋವನ್ನು ನೋಡಿ ಮುಂದುವರಿರಿ. ಕನ್ಯರಾಶಿ ಖಂಡಿತ ಈ ವಾರ ಶುಭ ಉಂಟಾಗುವಂಥ ವಾರ ಅಂತ ನಾವು ನಿಮಗೆ ಹೇಳ್ಬೋದು. ತುಲಾರಾಶಿ ಕಡೆ ಹೋಗೋಣ ಬನ್ನಿ. ತುಲಾರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ನೋಡುವಾಗ ರಾಶಿಯ ಅಧಿಪತಿ ನಮಗೆ ಪ್ರತಿಯೊಂದಕ್ಕೂ ಅಧಿಪತಿಯೇ ಮುಖ್ಯ. ಯಾಕಂದರೆ ಒಂದು ಕಡೆ ಅಷ್ಟಮಕ್ಕೂ ಆಗ್ತಾನೆ ಶುಕ್ರ, ಹಾಗೆ ಮತ್ತೊಂದು ಕೂಡ ಬಂದಾಗ ವೇದಲ್ಲಿ ನೀಚ ಆಗಿದ್ದಾನೆ ಅಂದಾಗ ಏನಾಯಿತು, ಸ್ವಲ್ಪ ಎಚ್ಚರಿಕೆಯಾಗಿರುವಂಥದ್ದು. ಅದರಲ್ಲೂ ಹೆಣ್ಣಿನ ವಿಚಾರದಲ್ಲಿ ಎಚ್ಚರಿಕೆಯಾಗಿರುವಂಥದ್ದು, ಹೆಣ್ಣಿನ ಅಂಶಕ್ಕೆ ಏನಾದರೂ ತೊಂದರೆ ಆಗುವಂಥದ್ದು. ಆದ್ದರಿಂದ ಈ ವಾರ ಎಚ್ಚರಿಕೆಯಾಗಿ ಇರುವಂಥದ್ದು, ಹಣದ ವಿಚಾರದಲ್ಲೂ ಸಹ ಎಚ್ಚರಿಕೆಯಾಗಿ ಇರುವಂಥದ್ದು. ಆದ್ದರಿಂದ ತುಲಾರಾಶಿಯವರು ಸ್ವಲ್ಪ ಹೆಣ್ಣಿನ ಬಗ್ಗೆ ಹಾಗೆ ಹಣದ ಬಗ್ಗೆ ಎಚ್ಚರಿಕೆಯಾಗಿದ್ದರೆ ಅಂತಹ ಸಮಸ್ಯೆಗಳು ಬರೋದಿಲ್ಲ. ಹಾಗೆ ಯಾವುದೇ ವಿಚಾರಕ್ಕೂ ಸಿಲುಕುವುದು ಬೇಡ, ದೃಢ ನಿರ್ಧಾರಗಳನ್ನು ಮಾಡುವುದು ಬೇಡ. ಹಾಗೆ ಸಡನ್ನಾಗಿ ಏನಾದರೂ ವಿಚಾರಗಳು ಹೆಚ್ಚಾಗಿ ಪ್ರಸ್ತಾಪ ಮಾಡಿ ಅದನ್ನು ದೊಡ್ಡ ವಿಚಾರವಾಗಿ ಮಾಡಿಕೊಳ್ಳುವುದು ಬೇಡ. ಇದಿಷ್ಟು ಗಮನದಲ್ಲಿಟ್ಕೊಂಡ್ರೆ ತಮಗೆ ಯೋಗಕಾರಕ ಬುಧಾದಿತ್ಯ ಯೋಗ, ಗಜಕೇಸರಿ ಯೋಗವು ತಮಗೆ ಎಲ್ಲವೂ ದೊರೆಯುವಂತಹ ವಾರವಾಗಿದೆ. ಆದ್ದರಿಂದ ಈ ವಾರ ಹೆಚ್ಚಿನ ಪರಿವರ್ತನೆ, ಭಾಗ್ಯೋದಯವೂ ಸಹ ಇದೆ. ಆದ ಕಾರಣ ತಾವು ಶುಕ್ರನ ಅಂಶಕ್ಕೆ ಎಚ್ಚರಿಕೆಯಾಗಿದ್ದರೆ ಸಮಸ್ಯೆಗಳು ತಮಗೇನು ಬರೋದಿಲ್ಲ. ಹಾಗೆ ಪ್ರಾರಂಭಿಕದಲ್ಲೇ ನಾನು ಜ್ಯೇಷ್ಠಾದೇವಿಯ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದೇನೆ. ಖಂಡಿತ ಈ ಪೂಜೆಯನ್ನು ಮಾಡಿ ತಮಗೂ ಸಹ ಒಂದು ಉಪಯೋಗ ಪಡೆಯುವಂಥದ್ದು, ರಾಶಿಗೆ ಶಕ್ತಿ ಬರುವಂಥದ್ದು, ಮುಂದಿನ ದಿನಗಳಲ್ಲಿ ತಮಗೆ ಒಂದು ಲಾಟ್ರಿ ಯೋಗ ಬರುವಂಥದ್ದು ಇದೆ. ಏಕೆಂದರೆ ರಾಶಿಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಜ್ಯೇಷ್ಠಾದೇವಿ ಪೂಜೆ ನಿಮಗೂ ಸಹ ಇರೋದರಿಂದ ಪ್ರಾರಂಭಿಕದಲ್ಲಿ ವಿಡಿಯೋ ಕೊಟ್ಟಿದ್ದೇನೆ, ಖಂಡಿತ ನೋಡಿ ಶುಭ ಉಂಟಾಗುವಂಥದ್ದು. ಹಾಗೆ ಶುಭ ಸಂಖ್ಯೆ ಬಂದು ಐದು, ಶುಭ ಸಂಖ್ಯೆ ಬಂದು ಐದು. ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆಯೋದಕ್ಕೆ ತಾವು ಶುಕ್ರವಾರ ಮಹಾಲಕ್ಷ್ಮಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಬನ್ನಿ, ಸಂಕಲ್ಪಪೂರಿತವಾಗಿ ಅರ್ಚನೆ ಮಾಡಿಸಿ ಬನ್ನಿ, ಕುಂಕುಮ ಅರ್ಚನೆಯನ್ನು ಮಾಡಿಸಿ ಬನ್ನಿ. ಖಂಡಿತ ತಮ್ಮೆಲ್ಲರಿಗೂ ಶುಭ ಉಂಟಾಗುವಂಥ ವಾರ ಅಂತ ಹೇಳ್ಬೋದು. ಈಗ ವೃಶ್ಚಿಕ ರಾಶಿ ಕಡೆ ಕೂಡ ಬನ್ನಿ. ವೃಶ್ಚಿಕ ರಾಶಿಯವ್ರಿಗೆ ಈ ವಾರ ಗಜಕೇಸರಿ ಯೋಗ, ಚಂದ್ರಮಂಗಳ ಯೋಗ, ಹಾಗೆಯೇ ಬುಧಾದಿತ್ಯ ಯೋಗವು ಎಲ್ಲವೂ ಯೋಗವು ಹೆಚ್ಚುವರಿಯಾಗಿರೋದ್ರಿಂದ ರಾಶಿ ಅಧಿಪತಿ ಎಂಟನೇ ಮನೆಯಲ್ಲಿ ಕೂತಿದೆ. ಅರಿಷ್ಟ ಸ್ಥಾನ ಅಂತ ಹೇಳ್ತೀವಿ. ಆರು ಎಂಟು ಹನ್ನೆರಡು ದುಸ್ಥಾನಗಳು ಅಂತ ಕರಿತೇವೆ. ಆದ ಕಾರಣ ಕುಜನ ಒಂದು ಬಲವನ್ನು ತೆಗೆದುಕೊಂಡ್ಬಿಟ್ರೆ ತಮಗೆ ಏನಾಗುತ್ತೆ, ಯೋಗಗಳು ಹೆಚ್ಚಾಗಿ ಬರುವಂಥದ್ದು, ನಿಧಾನಗತಿ ಆಗುವಂಥದ್ದು ಎಲ್ಲವೂ ಪ್ರಧಾನ ಅನ್ನೋ ರೀತಿಯಲ್ಲಾಗತ್ತೆ. ತಾವೇನು ಮಾಡಬೇಕು ಅಂದರೆ, ನಿತ್ಯ ನೀವು ಮನೆಯಲ್ಲಿ ಲಕ್ಷ್ಮೀ ನರಸಿಂಹ ಅಷ್ಟೋತ್ತರವನ್ನು ತಾವು ಪಠನೆ ಮಾಡುವಂಥದ್ದು. ಈ ರೀತಿ ಒಂದು ಪಠನೆ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಕುಜನ ಪ್ರಭಾವ ಕಡಿಮೆಯಾಗಿ ಹೆಚ್ಚಿನ ಲಾಭವನ್ನು ತಾವು ಪಡೆಯುವಂಥದ್ದು. ಅಥವಾ ಅನುಕೂಲವಿದ್ದರೆ ನಿತ್ಯ ನರಸಿಂಹ ದೇವರ ದರ್ಶನವನ್ನು ಮಾಡಬನ್ನಿ. ನಿತ್ಯ ಸಂಜೆಯ ಸಮಯದಲ್ಲಿ ಮಾಡಬೇಕು, ಹೆಚ್ಚಿನ ಶಕ್ತಿಯನ್ನು ಕೊಡ್ತಾನೆ ನರಸಿಂಹ. ಆದ್ದರಿಂದ ತಾವು ಸಂಜೆಯ ಸಮಯದಲ್ಲಿ ನರಸಿಂಹ ದೇವರ ದರ್ಶನವನ್ನು ಮಾಡಬನ್ನಿ. ಹಾಗೆ ತುಳಸಿಯನ್ನು ಕೊಟ್ಟು ಬನ್ನಿ. ಈ ವಾರ ತಮಗೆ ಮತ್ತಷ್ಟು ಕುಜನ ಅನುಗ್ರಹ ದೊರೆಯುವಂಥದ್ದು. ಹಾಗೆಯೇ ತಾವು ಮಂಗಳವಾರ ಏನು ಮಾಡಬೇಕು, ಒಂದು ಕಾಲು ಕೆ ಜಿಯಷ್ಟು ತೊಗರಿಬೇಳೆಯನ್ನು ನರಸಿಂಹ ದೇವರಿಗೆ ಪ್ರಾರ್ಥನೆ ಮಾಡಿ ಕೊಟ್ಟಿದ್ದೇ ಆದಲ್ಲಿ ತಮಗೆ ಯೋಗಕಾರಕನಾಗಿ ಲಾಟ್ರಿ ಹೊಡೆಯುವಂಥದ್ದು, ಸಡನ್ನಾಗಿ ಲಾಟ್ರಿ ಹೊಡೆಯುವಂಥದ್ದು. ಯಾಕೆಂದರೆ ಎಂಟನೇ ಮನೆ ಅಂದಾಗ ನಮಗೆ ಒಂದು ನಿಗೂಢ ಮನೆ, ಆದ್ದರಿಂದ ಇಲ್ಲಿ ಲಾಟ್ರಿನೂ ಹೊಡಿಬೋದು, ಮತ್ತೊಂದು ಕಡೆ ಸಂಕಷ್ಟಕ್ಕೂ ನಾವು ಸಿಲುಕಬಹುದು. ಆದ್ದರಿಂದ ತಮಗೆ ಲಾಟ್ರಿ ಹೊಡಿಲಿ ಅಥವಾ ಯಾವುದಾದ್ರು ಬೋನಸ್ ಸಿಗಲಿ ಅಥವಾ ಯಾವುದೋ ವಿಚಾರದಲ್ಲಿ ಜಯ ಉಂಟಾಗಲಿ ಅಂತ ತಾವು ಏನು ಮಾಡಬೇಕು, ಲಕ್ಷ್ಮೀ ನರಸಿಂಹ ಸ್ವಾಮಿಯವರಿಗೆ ಒಂದು ಕಾಲು ಕೆ ಜಿ ತೊಗರಿಬೇಳೆ, ಹಾಗೆ ಒಂದಚ್ಚು ಬೆಲ್ಲ, ವಿಳೆದೆಲೆ, ಅಡಿಕೆ ದಕ್ಷಿಣೆ ಸಮೇತವಾಗಿ ಕೊಡಿ. ಖಂಡಿತ ಒಳ್ಳೆಯ ಶುಭ ಫಲಗಳನ್ನು ನೀವು ಪಡೆಯುವಂತಹ ವಾರ. ಹಾಗೆ ಶುಭ ಸಂಖ್ಯೆ ಬಂದು ಮೂರು, ದರ್ಶನ ಬಂದು ಲಕ್ಷ್ಮೀ ನರಸಿಂಹ ಸ್ವಾಮಿ ಆರಾಧನೆ ಮಾಡಿ, ಖಂಡಿತ ತಮ್ಮೆಲ್ಲರಿಗೂ ಈ ವಾರ ಶುಭ ಉಂಟಾಗಲಿದೆ. ಧನುಸು ರಾಶಿ ಕಡೆ ಮನೆ ಧನುಸು ರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ನೋಡುವಾಗ, ರಾಶಿಯವರಿಗೆ ಚಂದ್ರಮಂಗಳ ಯೋಗ, ಬುಧ ಆದಿತ್ಯ ಯೋಗವು ಒಂದು ಪರಿವರ್ತನೆ ಕೊಡುವಂಥದ್ದು ಹೆಚ್ಚಿನ ರೀತಿಯಲ್ಲಿ ಇದೆ. ಆದರೆ ಕರ್ಮಸ್ಥಾನದಲ್ಲಿ ಶುಕ್ರ ಏನಾಗ್ತಾನೆ, ನಿಮಗೆ ಆರನೇ ಮನೆ ಮತ್ತು ಹನ್ನೊಂದನೇ ಮನೆ ಅಧಿಪತಿ ದಶಮದಲ್ಲಿ ಏನಾಗ್ತಾನೆ, ನೀಚ ಆಗ್ತಾನೆ. ಆದ್ದರಿಂದ ಏನಾಗುತ್ತೆ, ಲಾಭದಲ್ಲಿ ಕಡಿಮೆ ಆಗುವಂಥದ್ದು, ವೃತ್ತಿಯಿಂದ ನಮಗೆ ಲಾಭ ಆಗದೇ ಇರುವಂಥದ್ದು, ಹಣದ ವಿಚಾರವಾಗಿ ಸಿಲುಕುವಂಥದ್ದು, ಅಥವಾ ಈ ತಿಂಗಳಲ್ಲಿ ಅಥವಾ ಈ ವಾರದಲ್ಲಿ ನಮಗೆ ಇಷ್ಟು ಹಣ ಬರಬೇಕು ಅಂತ ಏನಿದೆಯೋ ಅದು ಬರದೇ ಇರಬಹುದು. ಯಾಕಂದರೆ ಹದಿನೆಂಟನೇ ತಾರೀಕುವರೆಗೂ ನಮಗೆ ಶುಕ್ರನ ನೀಚ ಭಂಗ ಇರೋದರಿಂದ ನೀವು ಶುಕ್ರನ ಆರಾಧನೆಯನ್ನು ಮಾಡಿಕೊಂಡ್ರೆ ಮತ್ತಷ್ಟು ಶುಭದಾಯಕ ಉಂಟಾಗುವಂಥದ್ದು. ಆದ್ದರಿಂದ ತಾವು ಮಹಾಲಕ್ಷ್ಮಿ ಅನುಗ್ರಹವನ್ನು ಮಾಡಿಕೊಳ್ಳಿ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಅಥವಾ ಹೆಣ್ಣಿನ ಶಾಪಗಳಿದ್ದರೆ ಜಾತಕದಲ್ಲಿ ಇದ್ದರೆ ಸೂಚಿಸಿದರೆ ಅದಕ್ಕೆ ಪರಿಹಾರ ಮಾಡಿಕೊಳ್ಳುವಂಥದ್ದು. ಹಿಂದೆ ನಿಮ್ಮ ಜಾತಕದಲ್ಲಿ ಏನಾದ್ರು ಸೂಚಿಸಿದರೆ ಖಂಡಿತ ಮಾಡಿಕೊಳ್ಳಿ. ಹಾಗೆ ಹೆಣ್ಣು ದೇವತೆ ಹರಕೆಗಳಿದ್ದರೆ, ಮರೆತು ಹೋಗಿದ್ದರೆ ಕುಟುಂಬದಲ್ಲಿ ತೀರಿಸುವಂತಹ ಈ ಅವಕಾಶ ಹದಿನೆಂಟನೇ ತಾರೀಕಿರುವುದರಿಂದ ಖಂಡಿತ ಒಳಿತನ್ನು ತಾವು ಕಂಡ್ಕೋಬಹುದು. ಆದರೆ ಶುಕ್ರನ ಆರಾಧನೆ ಮಾಡಿ ಖಂಡಿತ ಶುಭ ಫಲ. ಹಾಗೆ ಪ್ರಾರಂಭದಲ್ಲೇ ನಾನು ಹೇಗೆ ಮಾಡಬೇಕು, ಯಾಕಂದರೆ ಇದೇ ಹನ್ನೊಂದನೇ ತಾರೀಕು ಜ್ಯೇಷ್ಠಾದೇವಿ ಪೂಜೆ ಇರೋದರಿಂದ ಧನುಸು ರಾಶಿ ತುಂಬ ಉಪಯುಕ್ತವಾದ ಪೂಜೆಯಾಗಿದೆ. ಒಂದು ಕಡೆ ಗುರುಬಲನೂ ಇಲ್ಲ, ಮತ್ತೊಂದು ಕಡೆ ಶುಕ್ರನ ಅಂಶಕ್ಕೆ ತೆಗೆದುಕೊಂಡಾಗ ನೀಚಭಂಗ ರಾಜಯೋಗ ಇರೋದರಿಂದ ತಾವು ಖಂಡಿತ ಜ್ಯೇಷ್ಠಾದೇವಿ ಪೂಜೆ ಮಾಡಿ. ಹೇಗೆ ಮಾಡಬೇಕು ಅಂತ ಸಂಕಲ್ಪಪೂರಿತವಾಗಿ ನಾನು ಪ್ರಾರಂಭಿಕದಲ್ಲಿ ಹೇಳಿದ್ದೇನೆ, ಇದನ್ನು ಮಾಡಿ ತುಂಬ ಒಳ್ಳೆಯದಾಗತ್ತೆ. ಶುಭ ಸಂಖ್ಯೆ ಬಂದು ಒಂಬತ್ತು. ದೇವಿ ಆರಾಧನೆ ಅಂತ ತೆಗೆದುಕೊಂಡಾಗ, ಈ ವಾರದ ಪೂಜೆ ಅಂತ ತೆಗೆದುಕೊಂಡಾಗ ಜ್ಯೇಷ್ಠಾದೇವಿ ಪೂಜೆ. ಈಗ ಮಕರ ರಾಶಿ ಕಡೆ ಹೋಗೋಣ ಬನ್ನಿ. ಮಕರ ರಾಶಿಯವರೇ ಈ ವಾರ ಹೇಗಿದೆ ಅಂತ ನೋಡುವಾಗ ಗುರು ಅನುಗ್ರಹ ಬಲ ಹೆಚ್ಚಾಗಿದೆ. ವಿವಾಹ, ವಿದ್ಯಾಭ್ಯಾಸ, ಹಾಗೆ ಹೈಯರ್ ಎಜುಕೇಷನ್ ಅಂತ ನಾವೇನು ಹೇಳ್ತೀವೋ ಅದೆಲ್ಲ ದೊರೆಯುವಂಥದ್ದು. ಸ್ಥಾನಮಾನ, ಗೌರವಗಳು, ಪ್ರಶಸ್ತಿಗಳು ದೊರೆಯುವಂಥದ್ದು. ಯಾಕಂದರೆ ವಿಶೇಷವಾಗಿ ಆಹ್ವಾನ ಮಾಡಿ ತಮ್ಮನ್ನು ಉದ್ಘಾಟನೆ ಮಾಡಿಸುವಂಥದ್ದು ಅನೇಕ ವಿಚಾರಗಳು ತಮಗೆ ಶುಭದಾಯಕ ಉಂಟು. ಯಾಕಂದರೆ ರಾಶಿಗೆ ತೆಗೆದುಕೊಂಡಾಗ ಗುರು ಧರ್ಮಕರ್ಮಾಧಿಪತಿಯಲ್ಲಿ ಒಳ್ಳೆಯ ಫಲಗಳನ್ನು ಕೊಡ್ತಾನೆ. ಯಾಕಂದರೆ ಅದರಲ್ಲೂ ವಕೀಲರಿಗೆ ಶುಭದಾಯಕ. ಯಾಕಂದರೆ ತಮಗೆ ವಿಜಯ ಅನ್ನೋ ಅಂಶಕ್ಕೆ ಹೆಚ್ಚಿನ ಫಲಗಳು ದೊರೆಯುವಂಥದ್ದು, ಕೇಸನ್ನು ಗೆಲ್ಲುವಂಥದ್ದು. ಯಾಕಂದರೆ ಶನಿಯು ಎರಡನೇ ಮನೆ ವಾಕ್ಸ್ಥಾನದಲ್ಲಿದ್ದಾನೆ. ವಾಕ್ಸ್ಥಾನಕ್ಕೆ ಶನಿ ಕರ್ಮಸ್ಥಾನಕ್ಕೆ ತೆಗೆದುಕೊಂಡಾಗ ಒಳ್ಳೆಯ ಫಲ. ಆದ ಕಾರಣ ಕರ್ಮ ಅಂದರೆ ಏನು, ವೃತ್ತಿ. ಯಾರು ವಕೀಲ ವೃತ್ತಿಯಲ್ಲಿದ್ದರೋ ಅವರೆಲ್ಲರೂ ಒಳ್ಳೆಯ ಫಲಗಳನ್ನು ಪಡಿತೀರಾ. ಆದ್ದರಿಂದ ಯಾರು ಪ್ರಾರಂಭ ಮಾಡ್ಕೋಬೇಕು, ಆಫೀಸ್ ಮಾಡಬೇಕು ಅನ್ನೋಂಗಿದ್ರೆ ಖಂಡಿತ ಮಾಡುವಂಥದ್ದು. ಹಾಗೆ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲೂ ಸಹ ಏನಾದರೂ ಆಲೋಚನೆ ಮಾಡಿದ್ದರೆ ಖಂಡಿತ ಶುಭ ಉಂಟಾಗುವಂಥದ್ದು. ಆದ್ದರಿಂದ ಶನಿ ಕರ್ಮಕ್ಕೆ ತೆಗೆದುಕೊಂಡ ಒಳ್ಳೆ ಲಾಭದಾಯಕವನ್ನು ಸಹ ಕೊಡುವಂತಹ ವಾರವಾಗಿದೆ. ಹಾಗೆ ವಿದ್ಯಾರ್ಥಿಗಳಿಗೂ ಸಹ ಶುಭದಾಯಕ ಉಂಟಾಗುವಂಥದ್ದು. ಹಾಗೆ ಭಾಗ್ಯಸ್ಥಾನಕ್ಕೆ ಪಂಚಮಾಧಿಪತಿ ತೆಗೆದುಕೊಂಡಾಗ ಶುಕ್ರನು ನೀಚಭಂಗದಲ್ಲಿ ಇರೋದರಿಂದ ತಾವು ಜ್ಯೇಷ್ಠಾದೇವಿ ಪೂಜೆ ಹನ್ನೊಂದನೇ ತಾರೀಕು ಮಾಡಿಕೊಂಡ್ರೆ ಮತ್ತಷ್ಟು ಶುಭದಾಯಕ ಉಂಟಾಗುತ್ತೆ. ಪ್ರಾರಂಭಿಕದಲ್ಲಿ ಹೇಳಿದ್ದೇನೆ, ಖಂಡಿತ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡ್ಕೊಳ್ಳಿ. ತಮಗೆ ಸಕಲ ರೀತಿ ಗುರು ಅನುಗ್ರಹ ಮೊದಲೇ ಇದೆ, ಶುಕ್ರನ ಅನುಗ್ರಹವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆಯ ಶುಭ ಫಲನ ಪಡೆಯಿರಿ. ಶುಭ ಸಂಖ್ಯೆ ಬಂದು ಎಂಟು. ಜ್ಯೇಷ್ಠಾದೇವಿ ಆರಾಧನೆಯಿಂದ ಮತ್ತಷ್ಟು ಶುಭ ಫಲಗಳನ್ನು ತಾವು ಕಂಡುಕೊತೀರ. ರಾಶಿ ಕಡೆ ಕೂಡ ಕುಂಭರಾಶಿಯವರು ಈ ವಾರ ಹೇಗಿದೆ ಅಂತ ನೋಡುವಾಗ ಗಜಕೇಸರಿ ಯೋಗ, ಚಂದ್ರಮಂಗಳ ಯೋಗ, ಬುಧಾದಿತ್ಯ ಯೋಗವು ಎಲ್ಲವೂ ಶುಭ ಸಂಚಾರದಲ್ಲಿ ಗ್ರಹಗಳು ಫಲಗಳನ್ನು ಪಡಿತೀರಾ. ಆದರೆ ಅಷ್ಟಮ ಶುಕ್ರ ಅಂದಾಗ ಏನಾಯಿತು, ಶನಿಗೆ ಮಿತ್ರನಾಗಿದ್ದಾನೆ. ಅಷ್ಟಮದಲ್ಲೇ ಇರೋದರಿಂದ ಹಣಕಾಸಿನ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ತಮ್ಮ ಒಂದು ಯೋಗಗಳಿದ್ದರೂ ಎಲ್ಲೋ ಒಂದು ಕಡೆ ಶುಕ್ರನಿಂದ ಧನಲಾಭ ಆಗದೇ ಇರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ನಿಂತ ನೀರಾಗಿ ಆಗ್ಬೋದು, ಅಥವಾ ಮುಂದಿನ ದಿನಗಳು ಅನ್ನೋ ರೀತಿಯಲ್ಲಿ ಆಗ್ಬೋದು. ಆದ್ದರಿಂದ ಜ್ಯೇಷ್ಠಾದೇವಿಯ ಪೂಜೆಯನ್ನು ಒಂದು ಮಾಡಿಬಿಟ್ರೆ ಖಂಡಿತ ತಮಗೆ ಯೋಗವು ಮತ್ತಷ್ಟು ಪಡೆಯುವಂಥದ್ದು. ಆದ್ದರಿಂದ ಪ್ರಾರಂಭಿಕದಲ್ಲೇ ನಾನು ಹೇಳಿದ್ದೇನೆ ಜ್ಯೇಷ್ಠಾದೇವಿ ಹೆಂಗೆ ಪೂಜೆ ಮಾಡ್ಕೋಬೇಕು ಅಂತ. ಖಂಡಿತ ಈ ಬುಧವಾರ ಖಂಡಿತ ಹನ್ನೊಂದನೇ ತಾರೀಕು ಮಾಡ್ಕೊಳ್ಳಿ. ಎಲ್ಲವೂ ಒಳಿತನ್ನು ನೋಡುವಂತಹ ಹೆಚ್ಚಿನ ಫಲಗಳು. ಯೋಗ ಗ್ರಹಗಳಿದ್ದಾಗ ನಾವು ಹೇಳುವ ಅವಶ್ಯಕತೆ ಇಲ್ಲ, ತನಗೆ ತಾನೇ ಎಲ್ಲ ಆಗ್ತಾ ಇರುತ್ತೆ. ಆದ್ದರಿಂದ ಗ್ರಹಗತಿಗಳ ಮುಖಾಂತರವೇ ನಮಗೆ ವಾರ ಭವಿಷ್ಯ ನಿರ್ಧಾರ ಆಗೋದು. ಆದ್ದರಿಂದ ಗ್ರಹ ಸಂಚಾರ ಚೆನ್ನಾಗಿದ್ದರೆ ಖಂಡಿತ ಎಲ್ಲರಿಗೂ ಒಳ್ಳೆಯದಾಗೇ ಆಗುತ್ತೆ. ವ್ಯತ್ಯಾಸ ಆದಾಗ ಅದಕ್ಕೆ ಪರಿಹಾರ ಬೇಕಾಗುತ್ತೆ. ಆದರೆ ಶುಕ್ರನ ಒಂದು ಪರಿಹಾರ ಅಥವಾ ಶುಕ್ರ ಸಂಬಂಧಪಟ್ಟ ಜ್ಯೇಷ್ಠಾದೇವಿಯ ವ್ರತವನ್ನು ಒಂದು ಮಾಡಿಕೊಂಡ್ರೆ ಒಳ್ಳೆಯದು. ಹಾಗೆ ಅಷ್ಟಮಿಯಂದೇ ಬರುತ್ತೆ, ಯಾಕಂದರೆ ಹನ್ನೊಂದನೇ ತಾರೀಕು ಅಷ್ಟಮಿಯಿಂದ ಜ್ಯೇಷ್ಠಾದೇವಿ ಬರುತ್ತೆ ವ್ರತ ಪೂಜೆ ಸ್ವರೂಪದಲ್ಲೂ. ಅದೇ ರೀತಿಯಲ್ಲಿ ಅಷ್ಟಮದಲ್ಲೂ ಶುಕ್ರ ಇದ್ದಾನೆ ಅಂದಾಗ ಏನಾಯಿತು, ನೀವು ಖಂಡಿತ ಪೂಜೆ ಮಾಡಿದೆ ಅದರಲ್ಲಿ ಇನ್ನಷ್ಟು ಫಲಗಳನ್ನು ತಾವು ಕಂಡುಕೊಳ್ಳುವಂಥ ವಾರ ಅಂತ ನಾವು ನಿಮಗೆ ಹೇಳ್ಬೋದು. ಶುಭ ಸಂಖ್ಯೆ ಬಂದು ತಮಗೆ ಮೂರು. ಮೀನರಾಶಿ ಕಡೆಗಡೆ ಮೀನರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ನೋಡುವಾಗ ಚಂದ್ರಮಂಗಳ ಯೋಗ, ಗಜಕೇಸರಿ ಯೋಗವು ಒಳ್ಳೆಯ ಫಲಗಳನ್ನು ಕೊಡುವಂಥದ್ದು. ದೇವರಿಂದ ಮಾಡಿದ ಏನೇ ಕೆಲಸ ಕಾರ್ಯಗಳಿರ್ಬೋದು ಜಯ, ಭೂಮಿಯಿಂದ ಲಾಭ, ಸೈಟು ಮನೆ ಕೊಂಡುಕೊಳ್ಳುವಂಥದ್ದು, ವಾಹನಾದಿಗಳು ಬರುವಂಥದ್ದು ಹೆಚ್ಚಿಗೆ ಇದೆ. ಅದೇ ರೀತಿ ವಿದೇಶ ಪ್ರಯಾಣ, ಎಕ್ಸ್ಪೋರ್ಟ್ ಇಂಪೋರ್ಟ್ನಿಂದಲೂ ಲಾಭ, ಅಥವಾ ಸ್ವಯಂ ಉದ್ಯೋಗಿಗಳಾಗಿ ಮಾಡುವಂಥದ್ದು, ಮಾರ್ಕೆಟಿಂಗ್ನಲ್ಲೂ ಲಾಭ, ಅಥವಾ ಹೊಸದಾಗಿರೋ ಮಾರ್ಕೆಟಿಂಗ್ ಮಾಡಬೇಕು ಅಂತ ಸೇರ್ಕೋಬೇಕು, ಅಥವಾ ಅದು ಟ್ರೈನಿಂಗ್ ಇರ್ಬೋದು, ಏನಾರು ಮಾಡುವಂಥದ್ದಿದ್ದರೂ ಖಂಡಿತ ಲಾಭ ಆಗುವಂಥ ವಾರವಾಗಿದೆ. ಸ್ವಯಂ ಉದ್ಯೋಗದಲ್ಲಿ ಈ ವಾರ ತಾವು ಹೆಚ್ಚಿನ ಶುಭ ಫಲಗಳನ್ನು ಪಡಿತೀರ. ರಾಜಕೀಯ ವ್ಯಕ್ತಿಗಳು ಹಾಗೆ ಸರ್ಕಾರಿ ನೌಕರರು ಈ ವಾರ ಎಚ್ಚರಿಕೆಯಾಗಿ ಇರುವಂಥದ್ದು. ಅದೇ ರೀತಿಯಲ್ಲಿ ತೆಗೆದುಕೊಂಡಾಗ ವಿವಾಹದಲ್ಲಿ ವಿಳಂಬ ಅಥವಾ ಸಂತಾನದಲ್ಲಿ ವಿಳಂಬ ಆಗ್ತಾ ಇದ್ದರೆ ಖಂಡಿತ ಜ್ಯೇಷ್ಠಾದೇವಿ ವ್ರತವನ್ನು ದಂಪತಿಗಳು ಮಾಡಿ. ಸಂತಾನದಲ್ಲಿ ಏನು ತೊಂದರೆಗಳಿದ್ದಾರೆ, ಆದರೆ ವಿವಾಹದಲ್ಲಿ ಗಂಡು ಹೆಣ್ಣು ಸಮಸ್ಯೆ ಆಗ್ತಾ ಇದೆ, ಗಂಡು ಮತ್ತು ಹೆಣ್ಣಿಗೆ ಜ್ಯೇಷ್ಠಾದೇವಿ ಪೂಜೆಯನ್ನು ಇದೇ ಬುಧವಾರ ಹನ್ನೊಂದನೇ ತಾರೀಕು ಖಂಡಿತ ಮಾಡಿ. ಖಂಡಿತ ತಮ್ಮೆಲ್ಲರಿಗೂ ಶುಭ ಉಂಟಾಗುವಂಥದ್ದು, ಶುಭ ಕಾರ್ಯಗಳು ಆಗುವಂಥದ್ದು, ಹೆಚ್ಚಿನ ರೀತಿಯಲ್ಲಿ ತಾವು ಲಾಭವನ್ನು ಮುಂದಿನ ದಿನಗಳಲ್ಲಿ ಪೂಜೆಯ ನಂತರ, ಜ್ಯೇಷ್ಠಾದೇವಿ ಪೂಜೆಯ ನಂತರ ಖಂಡಿತ ಪಡಿತಾರೆ. ಶುಭ ಸಮಯ ಚೆನ್ನಾಗಿ ನಡೀತಾ ಇದೆ. ಜ್ಯೇಷ್ಠಾದೇವಿಯ ಪೂಜೆಯಿಂದ ಮತ್ತಷ್ಟು ಶುಭ ಆಗಲಿದೆ. ಅದೇನಪ್ಪ ಅಂದರೆ ಅಡಮಾನ ಇಟ್ಟಿರುವಂಥ ಒಡವೆ ಇರ್ಬೋದು ಅಥವಾ ಮನೆಯ ಸಾಲಗಳಿರ್ಬೋದು. ಹೀಗೆ ಸಾಲಬಾಧೆಯಲ್ಲಿ ಏನಾದರೂ ಈ ಥರ ಇದ್ದಲ್ಲಿ ಖಂಡಿತ ಜ್ಯೇಷ್ಠಾದೇವಿ ಪೂಜೆಯಿಂದ ತಮಗೆ ಅನುಕೂಲಗಳು ಆಗುವಂತಹ ವಾರ. ಆದ್ದರಿಂದ ಜ್ಯೇಷ್ಠಾದೇವಿ ಆರಾಧನೆ ಮಾಡಿ, ಮತ್ತಷ್ಟು ಯೋಗ ನಿಮಗೆ ದೊರೆಯುವಂಥದ್ದು. ಯಾಕಂದರೆ ಮೀನರಾಶಿಗೆ ನೀಚ ಮನೆ ಬಂದು ಕನ್ಯಾ ಶುಕ್ರ, ಹಾಗೆ ಉಚ್ಚ ಸ್ಥಾನ ಬಂದಾಗ ಏನಾಗುತ್ತೆ, ಮೀನರಾಶಿಗೂ ಶುಕ್ರ ಉಚ್ಚ ಆಗ್ತಾನೆ. ಆದ್ದರಿಂದ ತಮಗೆ ಪ್ಲಸ್ಸು ಮೈನಸ್ ಎರಡೂ ಸಹ ತಮಗೆ ಆ ಫಲಗಳನ್ನು ಪಡಿತೀರ. ಆದ್ದರಿಂದ ಜ್ಯೇಷ್ಠಾದೇವಿ ಪೂಜೆ ಮಾಡಿ, ಖಂಡಿತ ಒಳ್ಳೆಯದಾಗುವ ಸಮಯ. ಶುಭ ಸಂಖ್ಯೆ ಬಂದು ಎರಡು. ಆರಾಧನೆ ಜ್ಯೇಷ್ಠಾದೇವಿ. ಆತ್ಮೀಯ ವೀಕ್ಷಕರೇ, ಇಲ್ಲಿಗೆ ಮೇಷರಾಶಿಯಿಂದ ಮೀನರಾಶಿಯವರಿಗೆ ರಾಶಿ ವಾರ ಭವಿಷ್ಯ ಮುಗೀತು. ತಮ್ಮೆಲ್ಲರಿಗೂ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ ಅನುಗ್ರಹ ನವಗ್ರಹ ಪೂರಕವಾಗಿ ಸಿಗಲೆಂದು ಪ್ರಾರ್ಥನೆ ಮಾಡ್ತಾ ಈ ದಿನದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಹಾಗೆ ಜ್ಯೇಷ್ಠಾದೇವಿಯ ಅನುಗ್ರಹವೂ ಸಹ ತಮ್ಮ ಕುಟುಂಬ ಸಮೇತವಾಗಿ ಸಿಗಲೆಂದು ಪ್ರಾರ್ಥನೆ ಮಾಡುತ್ತೇನೆ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ಇತರರಿಗೂ ಶೇರ್ ಮಾಡಿ. ಸದಾ ಪ್ರೀತಿ ಪ್ರೋತ್ಸಾಹ ನಿರೀಕ್ಷೆಯಲ್ಲಿರುವಂತಹ ನಿಮ್ಮ Astro Vidwan ಸಂಸ್ಥೆ. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.